ಇಡೀ ಕರ್ನಾಟಕದಾದ್ಯಂತ ಸಾಕಷ್ಟು ಸದ್ದನ್ನ ಮಾಡಿದಂಥ ಸುದ್ದಿ ಇದು. ಸೊ ಬೆಂಗಳೂರಿನಲ್ಲಿ ಬಹಳಷ್ಟು ವಿಚಿತ್ರ ಅಂತಂದ್ರೆ ಒಂದು ಮದುವೆ ಆಗೋದೇ ಬಹಳ ಕಷ್ಟ ಇದೆ. ಒಂದು ಮದುವೆ ಆಗಿ ಜೀವನ ಮಾಡೋದೇ ಬಹಳ ಕಷ್ಟ ಇದೆ ಈಗಿನ ಕಾಲದಲ್ಲಿ. ಒಂದು ಮದುವೆ, ಎರಡು ಮದುವೆ, ಮೂರು ಮದುವೆ, ನಾಲ್ಕನೇ ಮದುವೆಗೂ ಕೂಡ ಒಂದಿಷ್ಟು ತಯಾರಿ ಆಗಿದ್ರು ಅನ್ನುವಂಥ ಒಂದು ಆರೋಪಗಳು ಕೇಳಿ ಬರ್ತಾ ಇದೆಯಲ್ಲ. ಬಹುಶಃ ಇದು ಮಂಜುನಾಥ್ ಅವರ ಸುದ್ದಿ ಒಂದಿಷ್ಟು ಸಾಕಷ್ಟು ಸದ್ದನ್ನ ಮಾಡ್ತು ಅಂತ ಅನ್ಕೊಳ್ತಾ.
ಕಳೆದ ಒಂದು ಹತ್ತು ದಿನಗಳ ಹಿಂದೆ ಬಹಳ ಜೋರ ಜೋರಾಗಿ ದೊಡ್ಡ ಪ್ರಮಾಣದಲ್ಲಿ ಸುದ್ದಿಯಾಗಿದ್ದಂತಹ ವಿಷಯ ಇದು.
ಹ್ಮ್ ಹೌದು.
ಮಂಜುನಾಥ್ ಅನ್ನುವಂತಹ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು ತನ್ನ ಪತ್ನಿಯ ಮೇಲೆ ಆರೋಪವನ್ನು ಮಾಡಿದ್ದ. ಈಗ ಆರೋಪಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಬೆಂಗಳೂರಿನಲ್ಲಿ ಪತಿ ವಿರುದ್ಧ ಪತ್ನಿಯ ಆರೋಪಕ್ಕೆ ಬಿಗ್ ಟ್ವಿಸ್ಟ್. ಹಣಕ್ಕಾಗಿಯೇ ಮದುವೆಯಾಗುತ್ತಿದ್ದಾಳೆ ಐನಾಯ್ತಿ ಮಹಿಳೆ ಅನ್ನುವಂತಹ ಪ್ರಶ್ನೆ ಈಗ ಎಲ್ಲರನ್ನ ಕಾಡ್ತಾ ಇದೆ. ಒಂದಲ್ಲ ಎರಡಲ್ಲ, ನಾಲ್ಕನೇ ಮದುವೆಗೆ ಈ ಮಹಿಳೆ ತಯಾರಾಗಿದ್ದಾಳೆ. ಮೂರನೇ ಪತಿ ಮಂಜುನಾಥ್ ವಿರುದ್ಧ ವಿಚಿತ್ರ ವರ್ತನೆಯ ಆರೋಪವನ್ನ ಪತ್ನಿ ಮಾಡಿದ್ಲು. ಅಂದ್ರೆ ಪತ್ನಿ ಮೇಘಶ್ರೀ ಮಾಡಿದ್ಲು. ಮನೆಯಲ್ಲಿ ಬೆತ್ತಲೆಯಾಗಿ ಓಡಾಡ್ತಾನೆ ಅನ್ನುವಂತಹ ಒಂದು ಆರೋಪ ಆಕೆಯದಾಗಿತ್ತು.
ಹ್ಮ್ ಹ್ಮ್
ಪತ್ನಿ ವಿರುದ್ಧವೇ ಪತಿ ಮಂಜುನಾಥ್ ಈಗ ಗಂಭೀರವಾದಂತಹ ಆರೋಪವನ್ನು ಮಾಡ್ತಿದ್ದಾರೆ.
ಹೌದು.
ಡಿಸೆಂಬರ್ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು, ಒಂದು ಹತ್ತು ದಿನಗಳ ಹಿಂದೆ, ಹತ್ತು ಹನ್ನೊಂದು ದಿನಗಳ ಹಿಂದೆ ಮಂಜುನಾಥ್ ಅನ್ನುವಂತಹ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು ಮೇಘಶ್ರೀ ಅನ್ನುವಂತಹ ಒಬ್ಬ ಮಹಿಳೆಯನ್ನ ಮದುವೆಯಾಗಿದ್ದ ಅನ್ನುವಂತಹ ವಿಚಾರ ಬೆಳಕಿಗೆ ಬರುತ್ತೆ.
ಹ್ಮ್ ಎಸ್. ಹ್ಮ್
ಮೇಘಶ್ರೀ ದಿಢೀರನೆ ಸ್ಟೇಷನ್ ಮೆಟ್ಲೇರಿ, ನನ್ನ ಗಂಡ ದೊಡ್ಡ ಸೈಕೋ, ನನ್ನ ಗಂಡ ಸರಿ ಇಲ್ಲ, ಯಾವಾಗಲೂ ಸೆಕ್ಸ್ಯೂಶುವಲಿ ಟಾರ್ಚರ್ ಮಾಡ್ತಾನೆ, ಯಾವ ಹೆಂಗಸು ಲೈಂಗಿಕ ಕ್ರಿಯೆಗೆ ಮುಂದಾಗೋದಿಲ್ವೋ ಅಂತಹ ಸಂದರ್ಭದಲ್ಲಿ ಬಹಳ ಫೋರ್ಸ್ಫುಲ್ ಆಗಿ ಸೆಕ್ಸ್ಯೂಶುವಲಿ ನನ್ನನ್ನು ಹರಾಸ್ಮೆಂಟ್ ಮಾಡ್ತಿದ್ದಾನೆ, ಅದ್ರ ಜೊತೆಗೆ ನನ್ನ ಗಂಡ ದೊಡ್ಡ ಸೈಕೋ, ಮನೆಯಲ್ಲಿ ಬೆತ್ತಲೆ ಅಡ್ಡಾಡ್ತಾನೆ, ನನ್ನ ಮುಂದೆ ಅಷ್ಟೇ ಅಲ್ಲ ನನ್ನ ತಂದೆ ತಾಯಿಗಳ ಮುಂದೆನೂ ಬೆತ್ತಲೆ ಅಡ್ಡಾಡ್ತಾನೆ, ಹಾಗೆ ಹೀಗೆ, ಹಾ ಅತ್ತೆ ಮಾವ ಎಲ್ಲರ ಮುಂದೆ ಬೆತ್ತಲೆ ಅಡ್ಡಾಡ್ತಾನೆ, ಹಾಗೆ ಹೀಗೆ ಅಂತ ಅವನ ಮೇಲೆ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದ್ಲು.
ಹ್ಮ್ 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 ಮಾವ, ಅತ್ತೆ, ಮಾವನ. ಎಸ್.
ಆ ಟೈಮಲ್ಲಿ ಬೆಳಕಿಗೆ ಬಂದಂತಹ ವಿಚಾರ ಏನು ಅಂತಂದ್ರೆ, ಅವಳೇ ಒಪ್ಕೊಂಡಿದ್ಲು ಅದನ್ನು. ಏನು ಅಂತಂದ್ರೆ, ಮಂಜುನಾಥ್ ಅನ್ನುವಂತಹ ಈ ಸಾಫ್ಟ್ವೇರ್ ಇಂಜಿನಿಯರ್ ಏನಿದ್ದಾನೆ ಇವನು ನನ್ನ ಮೂರನೇ ಗಂಡ ಅಂತ.
ಹ್ಮ್ ಓಕೆ.
ಅಂದ್ರೆ ಮಂಜುನಾಥ್ಗೂ ಮುಂಚೆ ಆಕೆಗೆ ಎರಡು ಮದುವೆಗಳಾಗಿ ವಿಚ್ಛೇದನ ಆಗಿತ್ತು.
ಮದುವೆ ಆಗಿತ್ತು. ಹ್ಮ್ ಹ್ಮ್
ಅಫಿಷಿಯಲಿ ವಿಚ್ಛೇದನ ಆಗಿತ್ತು ಇಲ್ವೋ ಅನ್ನುವಂಥದ್ದು ಗೊತ್ತಿಲ್ಲ. ಆದರೆ ಇಬ್ಬರು ಗಂಡನನ್ನು ಹೊರತುಪಡಿಸಿ ಮಂಜುನಾಥ್ ಮೂರನೇದವನು ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿತ್ತು.
ಎಸ್. ಹ್ಮ್ ಹ್ಮ್ ಹ್ಮ್
ಇಡೀ ಸಮಾಜ ಎಲ್ಲ ಮಂಜುನಾಥ್ ಅಂತ ಸೈಕೋ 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 ಅಂತ ಹೇಳಿ ಅವನಿಗೆ ಕ್ಯಾಕರಿಸಿ ತಪ ತಪ ಅಂತ ಉಗಿದ್ರು.
ಹ್ಮ್ ಹ್ಮ್
ಈಗ ಕಂಪ್ಲೇಂಟ್ ರಿಜಿಸ್ಟರ್ ಆಗಿ ಎಷ್ಟು ದಿನ ಆಯಿತು? ಹತ್ತು ಹನ್ನೊಂದು ದಿನ ಆಯಿತು.
ಹೌದು.
ಈಗ ಇದೇ ಮಂಜುನಾಥ ಪೊಲೀಸ್ ಠಾಣೆ ಮೆಟ್ಲೇರಿ ಈ ಮಹಿಳೆಯ ಬಣ್ಣವನ್ನು ಬಟಾ ಬಯಲು ಮಾಡ್ತಾನೆ. ಅವಳು ಹೇಳಿರೋ ಹಾಗೆ ನಾನು ಸೈಕೋ ಅಲ್ಲ, ನಾನು ಯಾವುದೇ ತರಹದ ವಿಚಾರಗಳನ್ನು ಅವಳು ಹೇಳಿರುವಂತಹ ರೀತಿಯಲ್ಲಿ ನಾನು ನಡೆದುಕೊಂಡಿಲ್ಲ, ಅವಳೇ ನಾಲ್ಕನೇ ಮದುವೆಗೆ ಸಿದ್ಧ ಆಗಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಗಂಡನ ಬಿಟ್ಟವ್ರು ಯಾರಾದರೂ ನೋವಲ್ಲಿರ್ತಾರೆ, ನಾಲ್ಕನೇ ಮದುವೆ ಸಿದ್ಧತೆ ಮಾಡ್ಕೊಳ್ತಾರೆ.
ಹೌದು
ಆದ್ರಿಂದ ಅವಳು ಎಂತಹ ಕ್ರಿಮಿನಲ್ ಇದ್ದಾಳೆ, ಹಣಕ್ಕಾಗಿ ಏನೆಲ್ಲ ಕೆಲಸ ಮಾಡ್ತಾಳೆ ಅಂತ ಈ ಮಂಜುನಾಥ್ ಒಂದು ಖ್ಯಾತೆ ಇವಾಗ.
ಹ್ಮ್
ಈಗ ಇವನು ಪೊಲೀಸ್ ಸ್ಟೇಷನ್ ಮೆಟ್ಲೇರಿ ಹಣಕ್ಕಾಗಿ ಇವಳು ಮದುವೆ ಆಗ್ತಾಳೆ, ನಾನು ಮೂರನೇದವನು ನಾನು ಆಗ್ಬಿಟ್ಟೆ, ಈಗ ನಾಲ್ಕನೇದವನು ಮದುವೆ ಆಗ್ತಿದ್ದಾಳೆ, ಅದು ಹಣಕ್ಕಾಗಿ ಅನ್ನುವಂಥ ಆರೋಪವನ್ನು ಮಾಡ್ತಿದ್ದಾನೆ.
ಎಸ್, ಈಗ ಮತ್ತೊಂದು ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ಶೋಕಿ ಗಂಡಂದಿರ ಹಣ ಬಳಸ್ತಿದ್ದಾಳೆ ಅಂತ ಮಂಜುನಾಥ್ ಒಂದ್ ಕಡೆ ಆರೋಪ ಮಾಡ್ತಾ ಇರೋದು. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಶೋಕಿಗೆ ಗಂಡಂದಿರ ಹಣ ಬಳಸ್ತಿದ್ದಾಳೆ ಅಂತ ಮಂಜುನಾಥ್ ಆರೋಪ ಮಾಡ್ತಾ ಇದ್ದಾರೆ. ಎರಡನೇ ಗಂಡನೊಂದಿಗೆ ಜಾಲಿ ಟ್ರಿಪ್, ಶೋಕಿಗೆ ಹಣ, ಚಿನ್ನಾಭರಣ, ಕೊನೆಗೆ ಎರಡನೇ ಗಂಡನಿಗೂ ಕೂಡ ಕೈ ಕೊಟ್ಲು, ಮೂರನೇವನಿಗೆ ಹೆಡ್ಡ. ಹಾಗಾದ್ರೆ ನೋಡಿ, ಮೂರನೇ ಮದುವೆ ಆಗದೆ ಗಂಡ ಅಂತ ಹೇಳಿ ವಂಚನೆ ಆರೋಪ. ಮೂವತ್ತು ಲಕ್ಷ ಹಣ, ಐವತ್ತು ಗ್ರಾಂ ಚಿನ್ನಾಭರಣ, ಐಫೋನ್, ಐಪ್ಯಾಡ್ ಎಲ್ಲವೂ ಕೂಡ ಪಡೆದುಕೊಂಡ್ಬಿಟ್ಟಿದ್ದಾಳೆ. ಈ ರೀತಿಯಾಗಿ ಮಂಜುನಾಥ್ ಆರೋಪ ಮಾಡ್ತಾ ಇರುವಂತದ್ದು ಇಲ್ಲಿ ನೋಡಿ. ಗಮನಿಸ್ತಾ ಹೋದ್ರೆ ಎರಡನೇ ಗಂಡನೊಂದಿಗೆ ಜಾಲಿ ಟ್ರಿಪ್ಪು, ಶೋಕಿ ಹಣ, ಚಿನ್ನಾಭರಣ, ಕೊನೆಗೆ ಎರಡನೇ ಗಂಡನಿಗೂ ಕೂಡ ಕೈ ಕೊಟ್ರು, ಮೂರನೇ ಗಂಡನಿಗೆ ಒಂದಿಷ್ಟು ಮದುವೆ ಆಗ್ತಾರೆ. ಅದು ಮದುವೆ ಆಗಿದ್ದು ಹೆಂಗೆ ಅಂತಂತಂದ್ರೆ ಅದು ಬೇರೆ ಲೆಕ್ಕಾಚಾರ, ಯಾವ ರೀತಿಯಾಗಿ.
ದೇವಸ್ಥಾನಕ್ಕೂ ಹೋಗಿ ಮಾಲೆ ಬದಲಾಯಿಸ್ಕೊಂಡು ಮದುವೆ ಆಯಿತು ಅಂತ ತಮಗೆ ತಾವೇ ಅನೌನ್ಸ್ಮೆಂಟ್ ಮಾಡ್ಕೊಂಡ್ಬಿಟ್ರು.
ಹಾ ಹ್ಮ್ ಎಸ್
ಬಿಟ್ರೆ ಕಾನೂನಿನ ಚೌಕಟ್ಟಿನಲ್ಲಿ ಮದುವೆಗೆ ಏನೆಲ್ಲ ರಿಜಿಸ್ಟ್ರೇಷನ್ಗಳು ಮಾಡ್ಕೋಬೇಕು, ಏನೆಲ್ಲ ಆಗಬೇಕು, ಸಮಾಜ ಅವರಿಬ್ಬರ ಜೋಡಿಯನ್ನ ದಂಪತಿಗಳಂತೆ ಹೆಂಗೆ ಒಪ್ಕೊಳ್ಬೇಕು ಅನ್ನುವಂಥ ಯಾವುದೇ ವಿಚಾರಕ್ಕೂ ಕೂಡ ಪುರಾವೆ ಇಲ್ಲ.
ಹ್ಮ್ ಹ್ಮ್
ಸುಮ್ಮನೆ ನಾವು ಮದುವೆ ಆಗಿದ್ದೀವಿ, ನಾವು ಗಂಡ ಹೆಂಡತಿ, ನಾವು ಗಂಡ ಹೆಂಡತಿ ಅಂತ ಹೇಳ್ಕೊಂಡು ಇಬ್ಬರು ಒಂದೇ ಮನೆಯಲ್ಲಿ ಇದ್ಕೊಂಡಿದ್ರು.
ನೋಡಿ ಈಗ ಹೌದು,
ಈಗ ಮಂಜುನಾಥ್ ಮಾಡುವಂಥ ಆರೋಪ ಏನು? ಅವಳಿಗೆ ಐಫೋನ್ ಐಫೋನ್ ಕೊಡಿಸಿದ್ದೀನಿ, ಐಪ್ಯಾಡ್ಗಳನ್ನು ಕೊಡಿಸಿದ್ದೀನಿ, ಬೇಕಾದಷ್ಟು ಹಣ ಕೊಟ್ಟಿದ್ದೀನಿ, ಐವತ್ತು ಗ್ರಾಮು ಬಂಗಾರವನ್ನು ಕೊಟ್ಟಿದ್ದೀನಿ.
ಹ ಮೂರು ಲಕ್ಷ ಹಣ, ಐವತ್ತು ಗ್ರಾಮ್ ಚಿನ್ನಾಭರಣ.
ಅದರೆಲ್ಲದರ ಜೊತೆಗೆ ಇನ್ನೊಂದು ವಿಚಾರ ಸಿರಾಜ್, ಹನ್ನೆರಡು ಲಕ್ಷ ರೂಪಾಯಿ ಸೀಸಿಗೆ ಹಾಕಿ ಅವಳಿಗೊಂದು ಮನೆ ಕೊಡಿಸಿದ್ದೀನಿ ಅಂತ ಹೇಳ್ತಾನೆ ಈ ಆಸಾಮಿ ಮಂಜುನಾಥ.
ಹ್ಮ್ ನೋಡಿ.
ಇಷ್ಟೆಲ್ಲ ನನ್ನಿಂದ ಪಡ್ಕೊಂಡು ನಾನೇ ಈಗ ಸೈಕೋ ಅಂತ ಹೇಳಿ ನನಗೇ ಗೊತ್ತಿಲ್ಲದಂತಹ ರೀತಿಯಲ್ಲಿ ನನ್ನ ಏನು ಚಿತ್ರಗಳನ್ನು, ನನ್ನ ಬೆತ್ತಲೆಯ ಚಿತ್ರಗಳನ್ನು ತೆಗೆದು ಅದನ್ನು ಹರಿಬಿಟ್ಟು ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾಳೆ.
ಹ್ಮ್ ಹ್ಮ್
She is only doing this for a money. ಈ ಹಿಂದೆ ಹಣಕ್ಕಾಗಿ.
ಹಣಕ್ಕಾಗಿ.
ಈ ಹಿಂದೆ ನನ್ನಕ್ಕಿಂತ ಮುಂಚೆ ಅಂದ್ರೆ ಮಂಜುನಾಥ್ ಮೂರನೇದವನು, ಮಂಜುನಾಥ್ಗಿಂತ ಮುಂಚೆ ಇನ್ನೂ ಇಬ್ಬರು ಗಂಡಂದಿರಿದ್ರಲ್ಲ, ಅವ್ರ ಮೇಲೆ ಕೂಡ ಪೊಲೀಸ್ ಕಂಪ್ಲೇಂಟ್ ಮಾಡಿದಾಳಂತೆ ಈ ಮೇಘಶ್ರೀ.
ಹ್ಮ್ ನೋಡಿ, ಅದಕ್ಕೆ ಹೇಳೋದು ಇಲ್ಲಿ ಎರಡನೇ ಗಂಡನೊಂದಿಗೆ ಜಾಲಿ ಟ್ರಿಪ್ ಅಂತೆ, ಶೋಕಿಗಾಗಿ ಚಿನ್ನಾಭರಣ ಅಂತೆ. ಸೊ ಈ ರೀತಿಯಾಗಿ ಹೆಂಡತಿ ಮೇಲೆ ಆರೋಪ ಮಾಡ್ತಾ ಇರುವಂಥದ್ದು ಮಂಜುನಾಥ್. ಸೊ ಒಂದಾದ ಮೇಲೆ ಒಂದು ಒಂದಿಷ್ಟು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಈಗ ಮತ್ತೊಂದು ಕಡೆ ಮೇಘಶ್ರೀ ವಿರುದ್ಧ ಕಾನೂನು ಸಮರ ಕೇಳಿದಂತ ಮಂಜುನಾಥ್ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಕಾನೂನು ಸಮರ ಕೇಳಿದ್ಬಿಟ್ಟಿದ್ದಾರೆ. ನನಗೆ ನ್ಯಾಯ ಕೊಡಿಸ್ಬಿಡಿ ಸ್ವಾಮಿ, ನನಗೆ ನ್ಯಾಯ ಬೇಕು ಅಂತ ಇದೀಗ ಮಂಜುನಾಥ್ ಕಾನೂನು ಮೊರೆ ಹೋಗ್ತಾ ಇದ್ದಾರೆ ಕಂಪ್ಲೇಂಟ್ ಕೊಡೋದಕ್ಕೆ.
ಎಕ್ಸಾಕ್ಟ್ಲಿ.
ಮತ್ತೊಂದು ಕಡೆ ಪೊಲೀಸ್ ಠಾಣೆ ಮೆಟ್ಲೇರಿದ್ದಾರೆ ಮಂಜುನಾಥ್. ಮೇಘಶ್ರೀ ಅಸಲಿ ಮುಖ ಬಯಲು ಮಾಡ್ತೀನಿ ಅಂದ ಪತಿ ಮಂಜುನಾಥ್ ಇಲ್ಲಿ ಮದುವೆ ವೇಳೆ ದಾಖಲೆ ಕೇಳಿದಾಗ ಮೇಘಶ್ರೀ ಕೊಟ್ಟಿರ್ಲಿಲ್ಲ ಅಂತೆ.
ಸೊ ಮದುವೆ ವೇಳೆ ಯಾವುದೇ ರೀತಿಯಾದಂತ ದಾಖಲೆ ಕೊಟ್ಟಿರ್ಲಿಲ್ಲ. ದೇವಸ್ಥಾನದಲ್ಲಿ ಕೇವಲ ಹಾರ ಬದಲಾಯಿಸಿಕೊಂಡಿದ್ದಾಳೆ. ಮನೆ ಲೀಸ್ಗೆ ಅಂತ ಹನ್ನೆರಡು ಲಕ್ಷ ಕೊಡಿಸಿದಂತ ಮಂಜುನಾಥ್ ರೌಡಿ ಶೀಟರ್ ಅಣ್ಣನ ಅಂತ ಹೇಳಿ ಧಮಕಿ ಕೂಡ ಹಾಕಿದ್ರಂತೆ. ನೀನೇನಾದ್ರೂ ಬಾಲ ಬಿಚ್ಚಿದ್ರೆ ನನ್ನ ಕತೆ ಮುಗೀತು ಅನ್ನುವಂಥ ಲೆಕ್ಕಾಚಾರದಲ್ಲಿ ಧಮಕಿ ಹಾಕಿರ್ತಾರೆ. ಮೋಸ್ಟ್ಲಿ ಧಮಕಿ ಹಾಕೋದು ಅಂತಂದ್ರೆ ಸಹಜವಾಗಿ ಯಾವ ರೀತಿಯಾಗಿರುತ್ತೆ ಅಂತ ಗೊತ್ತಿದೆ. ಅವರು ಇವ್ರಿಗೆ ಧಮಕಿ ಹಾಕೋದು, ಇವ್ರು ಅವ್ರಿಗೆ ಧಮಕಿ ಹಾಕೋದು. ನೋಡಿ, ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಹಣ ಆಗಿರ್ಬೋದು, ಮೊದಲನೇ ಗಂಡ, ಹಾ ಈಗ ಹಾ ಇವರು ಎರಡನೇ ಗಂಡ, ಇಲ್ಲ ಎರಡನೇ ಗಂಡ ಇವರು.
ಇದು ಮೊದಲೇ ಗಂಡ, ಈಗ ಡಿಸ್ಪ್ಲೇಯಲ್ಲಿ ಬರ್ತಾ ಇರೋದು ಮೊದಲನೇ ಗಂಡ. ಇದು ಇದು ಇಲ್ಲ ಇಲ್ಲ ಇದು ಮೊದಲೇ ಗಂಡ ಇರಬೇಕು. ಓಕೆ, ಹ್ಞೂ, ಎರಡನೇ ಗಂಡ,
ಹಾ ಮೊದಲನೇ ಗಂಡ, ಎರಡನೇ ಗಂಡ. ಹಾ ಇವರು ಈ ಒಂದನೇ ಗಂಡ ಎರಡನೇ ಗಂಡ ಯಾರ್ಯಾ ಇದ್ರು ಬಿಡ್ರಿ, ಏನ್ ಮಾಡೋದಿದೆ.
ಇವನು ಎರಡನೇ ಗಂಡ, ಮೂರು ಜನ.
ಹಾ ಈ ಮೂರ್ ಜನ ಅದು ಈಗ ನಾಲ್ಕನೇ ಅವ್ರಿಗೆ ರೆಡಿ ಆಗಿದಾರಂತಲ್ಲ, ಅದು ಬಹಳ ಇಂಪಾರ್ಟೆಂಟು. ಅದು ನಾವು ಹೇಳ್ತಾ ಇಲ್ಲ ಸ್ವಾಮಿ, ಮಂಜುನಾಥ್ ಹೇಳ್ತಾ ಇರೋದು.
ನನಗೆ ಬಹಳ ಅದೇ ನನಗೆ ಬಹಳ ವಿಚಿತ್ರ ಅನ್ಸೋದು ಏನು ಅಂತಂದರೆ, ಅಷ್ಟು ಸುಲಭನಾ ಮದುವೆ ಮುರ್ಕೊಳ್ಳೋದು ಅಂತ.
ಹ್ಮ್
ಮದುವೆ ಮದುವೆಯನ್ನು ಮುರ್ಕೊಳ್ಳೋದು ಅಷ್ಟು ಸುಲಭನಾ?
ಹೇಳಕ್ಕಾಗಲ್ಲ. ಹ್ಮ್
ಯಾರಾದರೂ ಈಗ ಸಪೋಸ್ ಮನೆಯಲ್ಲಿ ಹೆಂಡ್ತಿನೇ ಒಂದು ಸ್ವಲ್ಪ ಜಗಳಾಡಿ ಮಾತು ಬಿಟ್ಲು ಅಂತಂದರೆ ಮನಸ್ಸು ಸರಿ ಇರಲ್ಲ, ತಳಮಳ ಆಗುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ.
ಹ್ಮ್ ಹ್ಮ್ ಹೌದು,
ಅಥವಾ ಗಂಡ ಮಾತು ಬಿಟ್ಟ ಅಂತಂದರೆ ಹೆಂಡ್ತಿಗೆ ತಳಮಳ ಆಗುತ್ತೆ,
ಅದು ಏಕಪತಿ ರತ್ನರಿಗೆ.
<laughs> ಅದಾಗುತ್ತೆ.
ಹ್ಮ್ ಹೌದು
ಆದರೆ ಇಲ್ಲೇನ್ರಿ, ಇನ್ನೂ ಇನ್ಸಿಡೆಂಟ್ ನಡೆದು ಅವನ ಜೊತೆ ಜಗಳಾಗಿ ಹತ್ತು ದಿನ ಆಗಿಲ್ಲ, ಆಗಲೇ ನಾಲ್ಕನೇ ಮದುವೆಗೆ ತಯಾರು ಮಾಡ್ಕೊಂಡಿದ್ದಾರೆ ಅಂದ್ರೆ ಸಮಾಜ ಯಾವ ಕಡೆ ಹೋ ಹ್ಮ್ ಯಾವ ಕಡೆ ಸಮಾಜ ಹೋಗ್ತಿದೆ ಅನ್ನೋದು ಗೊತ್ತಾಗ್ತಿಲ್ಲ.
ಹೌದು. ಈಗ ಮಂಜುನಾಥ್ ಅವರು ಮಾತಾಡಿದ್ದಾರೆ. ಸೊ ಹಾ ಏನಾಗಿದೆ, ಏನ್ ಕತೆ ಅನ್ನೋದ್ರ ಬಗ್ಗೆ ಯಾಕೆ ಕಂಪ್ಲೇಂಟ್ ಕೊಡೋಕ್ ಬಂದಿರು ಏನ್ ಅನ್ನೋದನ್ನ ಕಂಪ್ಲೀಟ್ ಆಗಿ ಅವ್ರು ಹೇಳಿದ್ದಾರೆ.
ಹ್ಮ್
ಬನ್ನಿ ಒಂದ್ಸಾರಿ ಕೇಳ್ಕೊಂಡ್ ಬಂದ್ಬಿಡೋಣ.
ಸ್ಟೋರಿಯನ್ನು ಮೀರಿಸುವ ಮಂಜು ಹಾಗೂ ಮೇಘಶ್ರೀ ಲವ್ ಸ್ಟೋರಿ ಅಂತ. ಅದು ನನ್ನ ಬಗ್ಗೆ ಒಂದು ಕಿರು ಪರಿಚಯ ಮಾಡ್ಕೊಂತೀನಿ. ನನ್ನ ಹೆಸರು ಮಂಜುನಾಥ್ ಅಂತ, ಮೂಲತಃ ಮುದ್ದೇನಹಳ್ಳಿ ಗ್ರಾಮದ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಕೃಪಾ ಕಟಾಕ್ಷದಲ್ಲಿ ಅವರ ಸ್ಕಾಲರ್ಶಿಪ್ ಅಲ್ಲಿ ಬೆಳೆದ ಬಂದಂತ ಹೋರಾಟಗಾರರ ಕುಟುಂಬ ನಮ್ಮ ಕುಟುಂಬದ. ಯಾಕೆ ನಮ್ಮ ತಂದೆ ಬಂದು ರಿಟೈರ್ಡ್ ಟೀಚರ್ ಆಗಿದ್ದಾರೆ. ನಮ್ಮ ತಾತಂದ ಕೂಡ ಹೋರಾಟಗಾರರು ಹಾಗೂ ನಿವೃತ್ತ ಶಿಕ್ಷಕರಾಗಿ ಅನೇಕ ಅವರ ಜೊತೆಯಲ್ಲಿ ಅವ್ರಿಗೆ ಶಿಕ್ಷೆ ಕೊಟ್ಟ ಶಿಕ್ಷೆ ಶಿಕ್ಷಣ ಕೊಟ್ಟಂತ ವಿದ್ಯಾರ್ಥಿಗಳು ಈಗ ಉನ್ನತ ಸ್ಥಾನಗಳಲ್ಲಿದ್ದಾರೆ. ಕೆಲವರು ಅನೇಕ ಈ ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಹಾಗೂ ಕೆಲವರು ಹಾಲಿ ಮಿನಿಸ್ಟರ್ಗಳಾಗಿದ್ದಾರೆ. ಈಗ ಪ್ರೆಸೆಂಟ್ ಎಂ ಎಲ್ ಎಸ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇಂಥ ಒಂದು ಕುಟುಂಬಕ್ಕೆ ಒಂದು ಕಳಂಕ ತರಲೇಬೇಕು ಅಂತ ಒಂದು ಆಕೆ ಮೇಘಶ್ರೀ ಎಂಬ ಆಕೆ ಸಿರಾ ಮೂಲದ ಹುಡುಗಿ ಬೆಂಗಳೂರಿನಲ್ಲಿ ನೆಲೆಸಿರ್ತಾರೆ. ಆಕೆಗೆ ಆಲ್ರೆಡಿ ಎರಡು ಮ್ಯಾರೇಜ್ ಆಗಿರತ್ತ. ಎರಡು ಮ್ಯಾರೇಜ್ ಆಗಿರೋದನ್ನ ನಮ್ಗೆ ಹೇಳೇ ಇರಲ್ಲ. ಹೇಳ್ದೆ ಮರೆಮಾಚಿ ನನ್ನ ಮೂರನೇ ಯಾಕೆಂದ್ರೆ ಮೂರನೇವರೆಗೆ ಯಾಕೆಂದ್ರೆ ವಂಚನೆ ಮಾಡಿ ನನ್ನ ಹತ್ರ ಐಫೋನ್ ಆಗಿರ್ಬೋದು, ಟ್ಯಾಬ್ ಆಗಿರ್ಬೋದು, ಐವತ್ತು ಗ್ರಾಮ್ ಚಿನ್ನ, ಇಪ್ಪತ್ತೈದು ಲಕ್ಷ ಕ್ಯಾಶು ಇದೆಲ್ಲ ತಗೊಂಡು ವಂಚನೆ ಪ್ರಕರಣ ಒಂದು ದಾಖಲೆ ಮಾಡಕ್ಕೆ ನಾವು ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ಮೆಟ್ಲೇ ಇರ್ತೀವಿ. ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ಮೆಟ್ಲೇ ಇರಿದಾಗ ಹೇಳ್ತಾರೆ ಸ್ಟೇಷನ್ ಅಲ್ಲಿ ನಾವು ತನಿಖೆಯನ್ನ ಮಾಡಿ ನಿಮ್ಗೆ ನ್ಯಾಯ ಒದಗಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಒಂದು ಹುಡುಗಿ ಅದೇ station Wilson Garden women station ಯಾಕೆಂದ್ರೆ ಅಲ್ಸೂರ್ ಗೇಟ್ ವುಮೆನ್ ಸ್ಟೇಷನ್ ಹೋಗಿದ ತಕ್ಷಣ ಈಗೇನಾಗಿದೆ, ಕಾನೂನು ಹುಡುಗರಿಗೆ ಮಾತ್ರ ಯಾಕೆಂದ್ರೆ ಇಲ್ಲೇ ಇಲ್ಲ, ಎಲ್ಲೂ ಒಂದು ಸಮಾಜದಲ್ಲಿ ಎಲ್ಲೇ ಹೋದ್ರು ಎಪ್ಪತ್ತಾರು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಭಾರತ ದೇಶದಲ್ಲಿ ಹುಡುಗರಿಗೆ ನ್ಯಾಯ ತರ ತಕ್ಕಂತ ಯಾವುದೋ ಒಂದು ಅಮೆಂಡ್ಮೆಂಟ್ಸ್ ಆಗಿಲ್ಲ. ನಾನು ಇತ್ತೀಚೆಗೆ ಯಾಕಂದ್ರೆ ಈಗ ಬಂದಿದ್ದು ಕಮಿಷನರ್ ಆಫೀಸ್ಗೆ ಈಗ ಪ್ರಕರಣದ ಬಗ್ಗೆ ಎಲ್ಲಿ ತನಕ ಬಂದಿದೆ ಅಂತ ತನಿಖೆ ಅಂತ ತಿಳುವ ಅವ್ರಿಗೆ ತಿಳಿಸಿ ಹಾಗೂ ಏನಾಗ್ತಾ ಇದೆ ಅಂತ ತಿಳ್ಕೊಂಡು ಹೋಗೋಣ ಅಂತ ಬಂದೆ. ಆ ಆಗ ಹೇಳಿದ್ರು, ಯಾಕಂದ್ರೆ ಈಗ ನನ್ನ ಮೇಲೆ ಹಾ ನನ್ನ ಮೇಲೆ ಬಂದಿರತಕ್ಕಂತ ಆರೋಪ, ಯಾಕೆಂದ್ರೆ ಏನಾಗಿದೆ, ಅವರು ಲೈಂಗಿಕವಾಗಿ ಕಿರುಕುಳ ಕೊಡ್ತಾ ಇದ್ದೆ ಅಂತ ಹೇಳ್ತಾರ.
ಈಗ ನಿಮ್ಮ ಮೇಲೆ ಬಂದ್ರೆ ಆರೋಪ ಏನು, ನೀವೇನ್ ಪ್ರತ್ಯಾರೋಪ ಮಾಡ್ತೀರಾ ಅಷ್ಟೇ.
ಅದಕ್ಕೆ ದಯವಿಟ್ಟು ಯಾಕಂದ್ರೆ ದಾಖಲೆಗಳು ಕೊಡ್ಲಿ. ಆಕೆಗೆ ಏನೋ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂದಾಗ, ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಮೂರ್ನಾಲ್ಕು ಜನ, ಯಾಕೆ ನಾವು ಒಂದು ನಾಲ್ಕೈದು ಜನ ಹತ್ರ ಚಾಟ್ ಮಾಡ್ತಾ ಇದ್ಲು. ಹಾಗೂ ರಿಜಿಸ್ಟರ್ ಮ್ಯಾರೇಜ್ ಆಗೋಣ ಅಂತ ಹೇಳಿದಾಗ ದಾಖಲೆಗಳು ಕೇಳಿದೆ. ದಾಖಲೆಗಳು ಆಕೆಗೆ ಎಜುಕೇಶನ್ ಮಾಡದೇ ಇಲ್ಲ, ಇಲ್ಲ ಯಾವ್ದೋ ಒಂದು ಫೇಕ್ ಫೋರ್ಜರಿ ಡಾಕ್ಯುಮೆಂಟ್ಸ್ ಇಟ್ಕೊಂಡಿರ್ತಾರೆ. ಆ ಡಾಕ್ಯುಮೆಂಟ್ಸ್ ಎಲ್ಲ ಗೊತ್ತಾಗೋಯ್ತು ಅಂತ ಹೇಳಿ ನನ್ನ ಮೇಲೆ ಯಾಕೆಂದ್ರೆ ವಿನಾಕಾರಣ ಹೋಗಿ ನನ್ನ ಮೇಲೆ ಆರೋಪ ಹೊಡಿಸಿ ಒಂದು ಎಫ್ ಐ ಆರ್ ಅಂತೂ ಬುಕ್ ಮಾಡಿಸ್ತಾರೆ. ಎಫ್ ಐ ಆರ್ ಈಗ ಏನಾಗಿದೆ, ಆ ನ್ಯಾಯಾಲಯದಲ್ಲಿ ಇದೆ. ನನಗೆ ಆಲ್ರೆಡಿ ಬೇಲ್ ಕೂಡ ಕೊಟ್ಟಿದೆ.
ಸರ್, ಅದು ಆರೋಪ ಇರೋದಿಷ್ಟೇ.